ಪಾಪ ಫ್ಯಾನ್ ಎಲ್ಲಿ? ಫ್ಯಾನ್ ಫ್ಯಾನ್ ಎಲ್ಲಿ? ಅಲ್ಲೈತಾ? ನೀನು ಎಲಿಫೆಂಟ್ ಆಯ್ತು ರಗು ಮಗ್ನೆ, ಅಲ್ಲಿ ತರಗು ಎಲಿಫೆಂಟ್ ಆಯ್ತು ರಗು, ತರಗು ತಗೊಂಬ ಎಲಿಫೆಂಟ್ ತಗೊಂಬ ಇಲ್ಲಿ ಪಾಪು. ಅತ್ತ ಪ್ಯಾಕೆಟ್ ಇಸ್ಕೊಂಬಂದೆ, ನೀನೇ ಬಳ್ಕೊಂಡು ಅವ್ರು ಬಳದ್ರಾ?
ಹಾಂ ಫ್ರೆಂಡ್ಸ್, welcome back. ಇವತ್ತು ಸಂಡೇ, ಸಂಡೇ ಸ್ಪೆಷಲ್ ಒಂದು ಫಂಕ್ಷನ್ ಇದೆ. ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಋತು, ನಾನು, ನಮ್ಮ ಮನೆಯವರೆಲ್ಲರೂ ಕೂಡ. ನಮ್ಮ ಅಕ್ಕವ್ರ ಮನೇಲೇ ಇರೋದು ಫಂಕ್ಷನು, ಬೇರೆಯವ್ರ ಮನೇಲಿರಲ್ಲ. ಸೊ ಹಾಸನಲ್ಲಿ ಫಂಕ್ಷನ್ ಇರೋದು. ಸೊ ಹಾಸನ್ಗೆ ಹೋಗಬೇಕು. ಅದಕ್ಕೆ ಇವಾಗ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಸೊ ಇವಾಗಂತೂ ಹಬ್ಬ ಶ್ರಾವಣ ಮುಗೀತು ಅಂದರೆ ಹಬ್ಬಕ್ಕೆ ಬರೋನೇ ಇಲ್ಲ. ಸೊ ಒಂದಿಂದೆ ಒಂದು ಶುರು ಆಗ್ತಾನೆ ಹೋಗುತ್ತೆ. ಸೊ ಸಂಡೇ ಹಾಗೆ ಋತುಂಗೆ ಟೆಸ್ಟ್ ನಡೀತಾ ಇದೆ. ಲೇಟ್ ಮಾಡೋಂಗಿಲ್ಲ, ಬೇಗ ಬರಬೇಕು ಅಂತ ಹೊರಟು ಹೋಗ್ತಾ ಇದ್ದೀವಿ. ಸೊ ಸ್ವಲ್ಪ ಇವತ್ತು ವೆದರ್ ಕೂಡ ಮಳೆ ವಾತಾವರಣ ಇದೆ, ಅಷ್ಟೊಂದೇನು ಬಿಸಿಲಿಲ್ಲ. ಸೊ ಗೈಸ್ ಬನ್ನಿ, ಹೋಗ್ತಾ ಹೋಗ್ತಾ ಭೇಟಿ ಆಗೋಣ. ಈಗ ಋತು ಫ್ರೆಶ್ ಅಪ್ ಆಗಿ ಬಂದವನೇ, ಈಗ ಬಟ್ಟೆ ಹಾಕೋಣಕ್ಕೆ. ತಲೆ ನೀಟಾಗಿ ಒರೆಸ್ಕೋಬೇಕು. ಏನು ತಟ್ಟೆ ಬರ್ತಾ ಇದೆ? ಸ್ಪ್ಯಾನ್ ಕೆಳಗಡೆ ನಿನ್ ಕಾರತ್ತೆ. ಬಾಸ್ ರೆಡಿಯಾಗಿ ಬಂದವ್ರೆ, ಪಂಜೆ ಹುಡ್ಕೋಬೇಕಂತವನು.
ಏ, ಇದು ಮಾಡಿದೆ.
ಅದ್ರದ್ದೇ ಹೇಳಿದ್ದ, ಆ ಟವಲಲ್ಲಿ ಪಂಚೆ ಅಂತ.
ಅವನಿಗೆ ಪಂಚ.
ನಾನೇನು ಬಿಳಿ ಪಂಚೆ ಅಂತ ಹೇಳಲಿಲ್ಲ. ಹಾಂ ಸರಿ, ತಲೆ ಉಜ್ಜರ್ಸ್ಕೋಬೇಕು.
ಕೊಡು. ಈಗ ಇಷ್ಟನ್ನು
ಬೇರೆದು ಕೊಡ್ಲಾ?
ತಗೋತೀನಿ ನಾನು.
ಹಾಂ. ಸೊ ಫ್ರೆಂಡ್ಸ್ ಬಂದ್ವಿ ಹಾಸನ್ಗೆ. ಹಾಸನರೇ ಫಂಕ್ಷನು ನಮ್ಮ ಅಕ್ಕನ ಮನೇಲಿ ಇವತ್ತು ಮರಿ ಹೊಡೆದಿದ್ರು, ಹಾಗಾಗಿ ಇವತ್ತು ಹಾಸನಿಗೆ ಬಂದಿದ್ದೀವಿ. ಗೌರಿ ಹಬ್ಬದ ಒಳಗಡೆ ಮಾಡಲ್ಲ ನಾವು ನಾನ್ ವೆಜ್ಜು, ಗೌರಿ ಹಬ್ಬ ಕಳೆದ ಮೇಲೆ ಮಾಡೋದು. ಮನೇಲಿ ಸ್ವಲ್ಪ ಹಿರಿಯರಿಗೆಲ್ಲ ಎಡೆ ಇಡ್ತೀವಲ್ಲ, ಹಾಗಾಗಿ ನಾನ್ ವೆಜ್ ಎಲ್ಲ ಏನೂ ಮಾಡಲ್ಲ. ಈಗ ಹಬ್ಬ ಎಲ್ಲ ಮುಗೀತಲ್ಲ, ಅದಕ್ಕೆ ಈ ಫಂಕ್ಷನ್ ಇಟ್ಕೊಂಡಿದ್ದಾರೆ. ಕುರಿ ಜಾಸ್ತಿ ಊರು ನೀರು ಇಟ್ಕೊಂಡವ್ರಲ್ಲ ಇಲ್ಲಿ.
ಕಮ್ಮಿ ಮಾಡ್ದ.
ಸುಮ್ಮನೆ ಹೋಗ್ಬೇಕು.
ನಾನು ಮಾಡ್ತೀನಿ ಮಮ್ಮಿ.
ತಡಿ ತಡಿ, ಸುಮ್ಮನೆ.
ಇದೇ ಫಸ್ಟ್ ಕಲಿಸ್ತೀವಿ.
ಸುಮ್
ಇಟ್ಕೊಂತಿ ಕೊಡು.
ನೀನು ಹೋಗು ಅಂದ್ರೆ ಹೋಗ್ಬೇಕು ನೀನು ಸುಮ್ಮನೆ.
ನಾನು ಹೋಗಲ್ಲ ಇನ್ನು.
ಇದೇ ಊರು, ಇದೇ ಊರು.
ಈ ಊರಲ್ಲಿ ಎಲ್ಲಿದ್ಯಾ?
ಎಲ್ಲ ಒಂದು ಐತೆ.
ಎಲ್ಲ ಒಂದು ಕರೆಕ್ಟಾಗಿ ಮಾತಾಡ್ಬೇಕು ತಾತ. ನಮ್ಮದು ಎರೆಹಳ್ಳಿ. ಯಾರು ಗೊತ್ತವರು? ಗೊತ್ತಿಲ್ವಾ? ತಾತ ಕಣೋ. ಆ ದಡಮಿಲ್ವಾ ಅವ್ರಪ್ಪಾಜಿ, ಅವರು ತಾತನೇ. ಎಡೆ ಇಲ್ಲೇ ಮಾಡೋದ ಕಳ್ಸೋದು.
ಅಲ್ಲೇ ಮಾಡ್ಕೊಂಡು ಮಟನ್ ತಗೊಂಡ್ಬಂದಿರೋದು. ಎಡೆ ಎಲ್ಲ ಕೊಟ್ಟು ದೇವಸ್ಥಾನದಾಗ ಮುಗಿಸ್ಕೊಂಡು ಇಲ್ಲ ಬಂದ್ರು ಮಟನ್. ಇಲ್ಲ ಏನು ಕೊಡಂಗಿಲ್ಲ, ಊಟ ಅಷ್ಟೇ.
ಏಯ್, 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 ಏಯ್.
ಮಟನ್ ಸೇರ್ತೀನಿ.
ನೋಡಿ.
ನಮ್ಮನೆಯವ್ರಿಗೆ ಟೇಸ್ಟ್ ನೋಡೋಕೆ ಕೊಟ್ಟಿದ್ದರು ಸಾಂಬಾರಲ್ಲಿ, ಹಂಗಾಗಿ ನೋಡ್ತಾ ಇದ್ದರು. ಇನ್ನೇನೆಲ್ಲ ಆಲ್ಮೋಸ್ಟ್ ಎಲ್ಲ ಅಡುಗೆ ಎಲ್ಲ ಆಗಿದೆ. ಸೊ ನಮ್ಮನೆಯವರು ಜಾಸ್ತಿ ಸ್ವಲ್ಪ ರುಚಿ ಕಂಡುಹಿಡಿತಾರೆ, ಉಪ್ಪು ಖಾರ ಹುಳಿ ಎಲ್ಲ, ಹಂಗಾಗಿ ಕೊಟ್ಟಿದ್ದರು. ಇವಾಗ ಮುದ್ದೆ ಕಟ್ಟ ಕೆಲಸ ನಮಗೆ ಬರುತ್ತೆ. ಸೊ ಹಾಗಾಗಿ ಹೆಸರು ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿತ್ತು. ನಾನು ಕೂಡ ಟೇಸ್ಟ್ ನೋಡಿದೆ. ಬಟ್ ನಾಟಿ ಸ್ಟೈಲು, ಯಾವುದೇ ರೀತಿ ಹೆಚ್ಚಾಗಿ ಮಸಾಲೆ ಏನು ಹಾಕಿಲ್ಲ. ಸೊ ಹಾಸನಲ್ಲಿ ಸಾಮಾನ್ಯ ಜಾಸ್ತಿ ಮಸಾಲೆಗಳೇನು ತಿನ್ನಲ್ಲ, ತಿನ್ನೋರು ತಿಂತಾರೇನೋ ಗೊತ್ತಿಲ್ಲ, ಕೆಲವೊಂದು ಮಂದಿ ತಿನ್ನಲ್ಲ. ನಾನು ತುಂಬ ಮನೆಗಳಲ್ಲಿ ನೋಡಿದ್ದೀನಿ. ಗೈಸ್, ಈಗ ಮುದ್ದೆ ಕಟ್ಟೋ ಸಂಭ್ರಮ ಶುರು ಆಗುತ್ತೆ. ಋತುಗೂ ಕೂಡ ಚಿಕನ್ ಅಂದರೆ ತುಂಬ ಇಷ್ಟ ಋತುಗೆ. ಸೊ ಹಾಗಾಗಿ ನಮ್ಮನೆಯವರು ಋತುಗೆ ಚಿಕನ್ ತಿನ್ನೋಕೆ ಬಿಡಲ್ಲ, ಹೀಟು ಅಂತ. ಸೊ ಹಾಗಾಗಿ ನಮ್ಮನೆ ಅವನು ಅವ್ರ ಅಪ್ಪಂಗೆ ಗೊತ್ತಿಲ್ದಲೆ ಇಲ್ಲಿ ಪೀಸ್ ಹಾಕ್ಸ್ಕೊಂಬಂದು ತಿಂತಾ ಇದ್ದಾನೆ. ನನಗೂ ಚಿಕನ್ ಇಷ್ಟ, ಬಟ್ ಅದು ಹೆವಿ ಹೀಟು ಅಂತ ಕೆಲವೊಂದು ಟೈಮ್ ಬೇಡ ಅಂತ ಇದು ಮಾಡ್ತೀನಿ. ಕಾಳು ಗೊಜ್ಜು ಎಲ್ಲ ತುಂಬ ಚೆನ್ನಾಗಿತ್ತು.
ಅಷ್ಟೇ ನಾವ್ ಹೇಳಿದ್ವಲ್ಲ ಅವಾಗ್ಲೇ.
ಚೀಲ ಇದ್ರೆ ಕೊಡಿ, ಚೀಲದಲ್ಲಿ ಒರೆಸ್ಬಿಟ್ರೆ ಏನಾಗಲ್ಲ. ನೀರ್ ಹಾಕಿ ಪಕ್ಕದಲ್ಲಿ ಬನ್ನಿ.
ಹಿಂಗ್ ಹಿಂಗ್ ಮಾಡುವ. ಆ ಕಡೆಗೆ ಬಂದು ಮಾಡು. ಕಡಲೆ ಎಲ್ಲಿ ಪೊಲೀಸ್ ಬಂದು ಏನೋ ಕಟ್ತಿದ್ವಲ್ಲ ಡಿಜೆ ಬಾಜೆ, ಏನೋ ಕಟ್ಟಂಗಿಲ್ಲ.
ಗೈಸ್ ನೋಡಿ, ಇಷ್ಟು ಜನ ಸೇರ್ಕೊಂಡು ಮುದ್ದೆ ಮಾಡ್ತಾಯಿದ್ದೀವಿ. ಸೊ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು ಭಟ್ರಂತೂ ಮುದ್ದೆ ಎಲ್ಲದನ್ನು. ಎಷ್ಟು ಸಾಫ್ಟ್ ಇತ್ತು ಅಂತಂದರೆ ಬಾಳೆಹಣ್ಣು ಥರ ಇತ್ತು, ತುಂಬ ಚೆನ್ನಾಗಿತ್ತು. ನಾವೆಲ್ಲಾದರೂ ಫಂಕ್ಷನ್ಗೆ ಹೋದರೆ ಅಲ್ಲಿ ಇಲ್ಲಿ ಅಂತೆಲ್ಲ ಎಲ್ಲ ಕಡೆ ನೀಟಾಗಿ ಕೆಲಸ ಮಾಡಿ ಬರ್ತೀವಿ. ಸೊ ಹಾಗೆ ನಮ್ಮ ಮನೆಗಳಿಗೆ ಬಂದ್ರೂ ಅವ್ರು ಹಂಗೆ ಕೆಲಸ ಮಾಡ್ತಾರೆ. ಎಲ್ಲ ಒಟ್ಟಾಗಿ ಸೇರಿದ್ರೆ ಏನೋ ಒಂಥರ ಚೆನ್ನಾಗಿರುತ್ತೆ, ಸಂಭ್ರಮ, ಮಾತಾಡ್ಕೊಂಡು ಆಮೇಲೆ ಒಂಥರ ಏನೋ ಚೆನ್ನಾಗಿರುತ್ತೆ. ಸೊ ಗೈಸ್, ಈಗೆಲ್ಲ ಅಡುಗೆ ಎಲ್ಲ ಆಯಿತು, ಊಟಕ್ಕೆ ಚೇರ್ ಹಾಕ್ತಿದ್ದಾರೆ. ಸಿಂಪಲ್ಲು, ತುಂಬ ಏನು ಗ್ರ್ಯಾಂಡ್ ಫಂಕ್ಷನ್ ಇಟ್ಕೊಂಡಿಲ್ಲ. ನಮ್ಮ ಅಕ್ಕವ್ರಿಗೆ ಹರಕೆ ಇತ್ತಂತೆ. ಸೊ ನಮ್ಮ ಅಕ್ಕನ ಮಗಳಿಗೆ ಇಂಜಿನಿಯರಿಂಗ್ ಸೀಟ್ ಆಗಿದೆ ಸೊ ಬ್ಯಾಂಗ್ಳೂರಲ್ಲಿ, ಹಾಗಾಗಿ ಅವಳು ಹೋಗ್ತಾಳೆ. ಅದಕ್ಕೆ ನಮ್ಮ ಅಕ್ಕ ಅವಳು ಹೋಗೋದ್ರೊಳಗಡೆ ಮಾಡಬೇಕು ಅಂತ ಹೇಳ್ಬಿಟ್ಟು
ಇವತ್ತು ಫಂಕ್ಷನ್ ಇಟ್ಕೊಂಡಿದ್ದೆ. ತೀರಾ ಹತ್ರದ ರಿಲೇಟಿವ್ಗೆ ಮಾತ್ರ ಹೇಳ್ಕೊಂಡಿರೋದು, ತುಂಬ ಇದಾಗೇನು ಹೇಳ್ಕೊಂಡಿಲ್ಲ. ಹಂಗಾಗಿ ಇವಾಗ ನಾವು ನಾವೇ ಅಲ್ವಾ, ಅದಕ್ಕೆ ಸೇರ್ಕೊಂಡು ಮಾಡ್ತಾಯಿದ್ದೀವಿ. ಗೈಸ್, ಇವಾಗ ಆಯಿತು. ಫಸ್ಟ್ನೇ ಅಂತ ಗೊತ್ತು ಊಟ ಮಾಡ್ತಾಯಿದ್ದೀನಿ. ತುಂಬ ಹೊಟ್ಟೆ ಹಸಿವಾಗಿತ್ತು. ಸ್ವಲ್ಪ ನಾವು ನಾನ್ ವೆಜ್ಜಲ್ಲಿ ಯಾವಾಗಲೂ ಮುಂದಿರ್ತೀವಿ. ನಮಗೆ ಈ ಒಂದೂವರೆ ತಿಂಗಳಿಂದ ತಿಂದಲೇ ಬಾಯಿಗೆ ಒಂಥರ ಯಾವುದು ಟೇಸ್ಟೇ ಗೊತ್ತಾಗ್ತಿರ್ಲಿಲ್ಲ. ಸೊ ಒಂಥರ ಈ ಸಾಂಬಾರು ಊಟ ಮಾಡಿದ್ಮೇಲೆ ಏನೋ ನೆಮ್ಮದಿ ಫೀಲ್ ಆದಂಗಾಯಿತು ನಮಗೆ. ಅಟ್ಲೀಸ್ಟ್ ಮಟನ್ನು ಇದೆಲ್ಲ ತಿನ್ನೋ ಅಟ್ಲೀಸ್ಟ್ ಸಾಂಬಾರಲ್ಲಾದರೂ ಊಟ ಮಾಡಬೇಕು. ಒಂಥರ ಆ ಥರ ಒಂಥರ ಟೇಸ್ಟ್ ನಮ್ಮದು.
ಎಲ್ಲ ಶಿಕ್ಷಕನ ದೊಡ್ಡದು ಎಲ್ಲ ತಂಗಿರು.
ಸೊ ಗೈಸ್, ನೋಡ್ತಾ ಇದ್ದೀರಲ್ಲ, ಸಾಂಬಾರು ಮಾತ್ರ ಹೆವಿ ಚೆನ್ನಾಗಿತ್ತು. ಚಳಿ ಟೈಮ್ಗೆ ವೆದರ್ಗೂ ಸಖತ್ತಾಗಿತ್ತು. ಉಪ್ಪು ಖಾರ ಎಲ್ಲ ಈಕ್ವಲ್ ಆಗಿರೋದ್ರಿಂದ ಬಿಸಿ ರೈಸಿಗಂತೂ ಸೂಪರ್ ಆಯಿತು ಗೈಸ್. ನಂಗೆ ಸಖತ್ ಇಷ್ಟ ಆಯಿತು. ಮಟನ್ ಎಲ್ಲ ಚೆನ್ನಾಗಿತ್ತು. ಸೊ ನೆಮ್ಮದಿಯಾಗಿ ಊಟ ಮಾಡಿದ್ದೀವಿ. ಈಗ ಅಲ್ಲಿಂದ ಊಟ ಮುಗಿಸ್ಕೊಂಡು ನಮ್ಮ ಅತ್ತೆ ಮನೆ ಹತ್ರ ಬಂದ್ವಿ. ನಮ್ಮ ಅತ್ತೆ ಮನೆಯೂ ಅಲ್ಲೇ ಇರೋದು, ಅಂದರೆ ಅಕ್ಕಪಕ್ಕ ಒಂದು ಅರ್ಧ ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿದೆ. ಸೊ ಅಷ್ಟೇ. ನಮ್ಮ ಅತ್ತೆ ಮಗಳು ಮೊಮ್ಮಗ ಎಲ್ಲ ಇದ್ದರು. ತುಂಬ ದಿವಸ ಆಯಿತು ನಾನು ಅತ್ತೆ ಮನೆಗೆ ಬಂದು. ಆ್ಯಕ್ಚುಲಿ ಬಂದ್ವಿ ಮನೆ ಹತ್ರ. ನಮ್ಮ ಅತ್ತೆ ನಮ್ಮ ಮಾವ ಇಬ್ಬರು ಇರಲಿಲ್ಲ, ಊರಿಗೆ ಹೋಗಿದ್ದರು. ಸೊ ನಮ್ಮ ಅತ್ತೆ ಮಗಳು ಹಾಗೆ ಮೊಮ್ಮಗ ಇದ್ದರು. ಸೊ ಎಷ್ಟು ಕ್ಯೂಟ್ ಗೊತ್ತಾ, ಇವನ ಹೆಸರೇ ಒಂಥರ ಡಿಫ್ರೆಂಟು. ಎಸ್ ನೋಡಿ ಎಷ್ಟು ಚಂದ ಇವನು.
ಪಾಪು ನಮಸ್ತೆ ಹೆಂಗ್ ಮಾಡ್ತೀಯ ತೋರ್ಸಿಲಿ.
ಏ.
ನಮಸ್ತೆ ತೋರ್ಸವ.
ನಮಸ್ತೆ ಹೆಂಗ್ ಮಾಡ್ತೀಯಮ್ಮ? ಇಲ್ಲಿ ನಿನ್ ಫೋಟೋ ಇಲ್ಲಿ, ಅಗಸ್ತಿನ ಫೋಟೋ ಇಲ್ಲಿ ಅಮ್ಮಮ್ಮ ಮನೇಲಿ.
ನಗ.
ಅವನಿಗೆ ಅಲ್ಲಿ ನೋಡ್ಬೇಕು, ನಿನ್ನ ನೋಡ್ಬೇಕು.
ಅವನು ನೀನ್ ನೋಡಕ್ ಬಂದ್ರೆ ಎಲ್ಲಿ ಕಾಣುತ್ತೆ?
ಪಾಪ ಫ್ಯಾನ್ ಇಲ್ಲಿ, ಫ್ಯಾನ್ ಫ್ಯಾನ್ ಅಲ್ಲಿ ಅಲ್ಲೈತಾ? ನಿಂದು ಎಲಿಫೆಂಟ್ ಆಯ್ತು ರಘು ಮಗ್ನೆ, ಅಲ್ಲಿ ತರಗು ಎಲಿಫೆಂಟ್ ಆಯ್ತು ರಘು, ತರಗು ತಗೊಂಬ ಎಲಿಫೆಂಟ್ ತಗೊಂಬ ಇಲ್ಲಿ. ಪಾಪು ಆ ಟೈಗರ್ ಕಣ, ಎಲಿಫೆಂಟ್ ಎಲಿಫೆಂಟ್ ತಗೋಬಾ.
ಅಲ್ಲ ನೋಡಲ್ಲಿ, ಅಲ್ಲಿ ನೋಡಲ್ಲಿ.
ಎಲಿಫೆಂಟ್ ತಗೋಬಾ ಮಗ್ನೆ.
ನೋಡು, ನಿಂಗೆ ಗೊತ್ತಲ್ಲೇ.
ಏ ಈ ಕಡೆ ಕಣ ಎಲಿಫೆಂಟ್ ಪಾಪು.
ಇಲ್ಲ, ಅಲ್ಲಿ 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 ನೋಡಲ್ಲಿ ಅಂಬ.
ಈಗ ಮಕ್ಕಳನ್ನ ಆಟ ಆಡಿಸೋದೇ ಒಂದು ಚಂದ ಅಲ್ವಾ? ಎಷ್ಟು ಚಂದ ಮಕ್ಳುಗಳು ಅಂತಂದರೆ ಅವಕ್ಕೆ ಎಷ್ಟು ಚಿಕ್ಕ ವಯಸ್ಸಾದ್ರೂ ಹೇಳಿದ್ದೆಲ್ಲ ಗ್ಲ್ಯಾನ್ಸ್ ಮಾಡ್ತವೆ. ಎಷ್ಟು ಬೇಗ ಮೆಮೊರಿ ಪವರ್ ಇರುತ್ತೆ ಅಂತಂದರೆ, ನಾವೇನಂತ ಹೇಳಿದ್ರು ಸ್ಪ್ಯಾನ್ ಎಲ್ಲಿ ಅಂತ ಕೇಳಿದ್ರು ಅಷ್ಟೇ, ಅಪ್ಪ ಎಲ್ಲಿ, ಅಪ್ಪ ಎಲ್ಲಿಂದ ಬರ್ತಾರೆ ಎಲ್ಲ ಎಷ್ಟು ಬೇಗ ಐಡೆಂಟಿಫೈ ಮಾಡ್ತವೆ ಮಕ್ಕಳು ಅಂದರೆ ತುಂಬ ಮೆಮೊರಿ ಇರುತ್ತೆ ಮಕ್ಕಳಿಗೆ. ಹಾಗೆ ನನ್ನ ಮಗ ಕಳ್ಳನ ಮಗ, ನಾವು ಒಳಗಡೆ ಎತ್ಕೊಳಕ್ಕೆ ಹೋದರೆ ಬರಲ್ಲ, ಬಟ್ ಹೊರಗಡೆ ಬಾರವ ಕರ್ಕೊಂಡು ಹೋಗ್ತೀನಿ ಅಂದರೆ ಸುಮ್ಮನೆ ಬರ್ತಾನೆ. ಮಕ್ಕಳಿಗೆ ಎಷ್ಟು ಬೇಗ ಒಳಗಡೆ ಯಾವುದು ಹೊರಗಡೆ ಯಾವುದು ಅಂತ ಗೊತ್ತಾಗುತ್ತಲ್ವ. ಹಾಗೆ ನಾವು ಅಮ್ಮಂದಿರು ಏನು ಮಾಡ್ತೀವಿ ಅಂದರೆ ಮಕ್ಕಳನ್ನ ಒಳಗಡೆನೇ ಕಟ್ಟಾಕ್ಬಿಟ್ಟಿರ್ತೀವಿ. ಅವರು ಬೀಳ್ತಾರೆ, ಅಯ್ಯೋ ಏನಾಗುತ್ತೋ ಏನಾಗುತ್ತೋ ಅಂತ. ನಿಜವಾಗ್ಲೂ ನಮಗೆ ನಾವು ಮುಂಚೆ ಇದೇ ಥರ ಮಾಡಿದ್ದು, ಬಟ್ ಇವಾಗ ಅನ್ನಿಸ್ತಿದೆ ನಾವು ಒಳಗಡೆ ಮಕ್ಕಳನ್ನ ಯಾವತ್ತೂ ಜಾಸ್ತಿ ಇಟ್ಕೊಬಾರ್ದು, ಫ್ರೀಡಮಾಗಿ ಬಿಡ್ಬೇಕು ಅವ್ರನ್ನ. ಅವ್ರು ಫ್ರೀಡಮಾಗಿ ಬಿಟ್ಟಷ್ಟು ಅವ್ರು ಸ್ಟಬಲ್ ಆಗ್ತಾರೆ, ಸ್ಟ್ರಾಂಗ್ ಆಗ್ತಾರೆ. ಹಾಗೆ ಅವ್ರನ್ನ ಅವ್ರು ಸೇವ್ ಮಾಡ್ಕೊಳ್ಳೋಷ್ಟು ಮೈಂಡನ್ನ ಬೆಳೆಸ್ಕೊತಾರೆ. ಬಟ್ ಏನು ಗೊತ್ತಾ, ನಾವು ಎಲ್ಲಿ ಬಿದ್ದುಬಿಡ್ತಾರೋ, ಎಲ್ಲಿ ಹಿಡ್ಕೊಂತಾರೋ, ಎಲ್ಲಿ ಏನು ಬರುತ್ತೋ ಅದೇ ಒಂದು ಮೈಂಡ್ ಸೆಟ್ಟಲ್ಲೇ ಮಕ್ಕಳನ್ನ ಬೆಳೆಸ್ತಿರೋದು. ಸೊ ಅವಕ್ಕೆ ಅದು ಇರಿಟೇಷನ್ ಆಗುತ್ತೆ ನಿಜವಾಗ್ಲೂ. ನಾವು ಫ್ರೀಯಾಗಿ ಬಿಟ್ಟಷ್ಟು ಅವ್ರು ಫ್ರೀ ಮೈಂಡ್ ಆಗ್ತಾರೆ. ಆಮೇಲೆ ಅವ್ರಿಗೆ ಎಲ್ಲ ಥರ ಆ್ಯಕ್ಟಿವಿಟಿಗಳಲ್ಲೂ ಭಾಗವಹಿಸೋಕ್ಕಾಗಲಿ, ಪ್ರತಿಯೊಂದಕ್ಕೂ ಕೂಡ ಒಂಥರ ಮೈಂಡ್ಸೆಟ್ಟೇ ಚೇಂಜ್ ಆಗುತ್ತೆ. ಸೊ ನಿಜವಾಗ್ಲೂ ನಾವು ನಮ್ಮ ಕೇರ್ ಏನು ಅಂದರೆ ಎಕ್ಸ್ಟ್ರಾ ಪ್ರೀತಿ, ಅತಿಯಾದ ಪ್ರೀತಿ ಆ ಮಕ್ಕಳಿಗೆ ಹಿಂಸೆ ಅನಿಸುತ್ತೆ. ಸೊ ನನಗೆ ಗೊತ್ತಿರೋ, ನಂಗೆ ತಿಳಿದ ಮಟ್ಟಿಗೆ ಹೇಳ್ತಾ ಇರೋದು. ಸೊ ನಿಜವಾಗ್ಲೂ ಆ ಥರ ಕಟ್ಟಾಕೋಣಕ್ಕೆ ಹೋಗಲೇಬಾರ್ದು. ನಾನು ಕೂಡ ಅದೇ ತಪ್ಪು ಮಾಡಿದ್ದೀನಿ ನನ್ನ ಮಕ್ಕಳನ್ನ. ಏಕೆಂದರೆ ಅತಿಯಾದ ಪ್ರೀತಿ, ನಮಗೆ ಮಕ್ಕಳಂದ್ರೇ ತುಂಬ ಆಸೆ ಇರುತ್ತೆ, ಹಾಗಾಗಿ ಹೇಳ್ತಾ ಇರೋದು. ಬಟ್ ಅವನ ಹೆಸರೇ ಒಂಥರ ಡಿಫ್ರೆಂಟ್ ಆಗಿದೆ ಗೈಸ್ ನಿಜವಾಗ್ಲೂ. ಅವನ ಹೆಸರು ಎರಡು ಹೆಸ್ರಲ್ಲಿ ಬರುತ್ತೆ, ನಿಶಾನ್ ಅಗಸ್ತ್ಯ ಅಂತ. ನಿಶಾನ್ ಅಂತನಾದರೂ ಕರಿಬೋದು, ಅಗಸ್ತ್ಯ ಅಂತನಾದರೂ ಕರಿಬೋದು. ಇವಾಗೆಲ್ಲ ಟ್ರೆಂಡ್ ಆಗಿಬಿಟ್ಟಿದೆ ಎರಡು ಹೆಸರು. ಸೊ ಸಖತ್ ಇಷ್ಟ ಆಯಿತು. ನಾವು ಅಲ್ಲಿಂದ ಈಗ ಅವನು ನೋಡ್ಕೊಂಡು ಮಾತಾಡಿಸ್ಕೊಂಡು ಮನೆ ಕಡೆ ಹೊರಟ್ವಿ. ತುಂಬ ಗಾಳಿ, ಕಾರಲ್ಲಿ ಬರ್ತಾಯಿದ್ದೀವಿ. ನಾವು ಬರೋದ್ರೊಳಗಡೆ ನಮ್ಮೂರಲ್ಲಿ ಗಣೇಶನ ಎತ್ಬಿಟ್ಟಿದ್ರು. ಗಣೇಶನ ಎತ್ತಿ ಈಗ ಆಲ್ರೆಡಿ ಎಲ್ಲ ಕುಣಿದು ಕುಪ್ಪಳಿಸಿ ಮುಗಿಸಿ ಬೀದಿ ಬೀದಿಲೆಲ್ಲ ನೀರೆರ್ಚಾಡಿ ಬಣ್ಣ ಉಯ್ಕೊಂಡು ಮಕ್ಕಳಿಗೆಲ್ಲ ಮಕ್ಕಳಿಗೂ ಬಣ್ಣ ಹಚ್ಚಿ ಈಗ ಕರ್ಕೊಂಡೋಗಿ ನೀರಿಗೆ ವಿಸರ್ಜನೆ ಮಾಡೋ ಸಮಯ ಬಂದಿದೆ. ಋತುಂದು ಒಂದೇ ಹಠ, ನಾನು ಗಣೇಶನ ನೋಡಲಿಲ್ಲ, ನಾನು ಗಣೇಶನ ಜೊತೆ ಕುಣಿಲಿಲ್ಲ ಅನ್ನೋದು ಒಂದೇ ಹಠ. ಆ ಫ್ರೆಂಡ್ಸ್ ನೋಡಿ ಎಲ್ಲ ಮಕ್ಕಳು ಹೆಂಗೆ ಬಣ್ಣ ಉಯ್ಕೊಂಡಿದ್ದಾರೆ ಅಂತ ಅಂದರೆ, ತೋರಿಸ್ ನಮ್ಮ ಮೈದ್ನನ ಮಕ್ಕಳು ಇಡೀ ಮುಖಕ್ಕೆಲ್ಲ ತುಂಬ್ಕೊಂಬಂದಿದ್ದಾನೆ ಇವನು. ಇವಕ್ಕೆ ಏನೋ ಒಂಥರ ಖುಷಿ. ಊರಲ್ಲಿ ಒಂದು ಏನಾರು ಒಂದು ಫಂಕ್ಷನ್ ಆಯ್ತು ಅಂದರೆ ಆ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಏನೋ ಒಂಥರ ಅವಕ್ಕೆ ಆನಂದ. ಅಂದರೆ ಯಾವಾಗಲೂ ಇಡಲ್ಲ, ಯಾವಾಗಲೂ ಮಾಡಲ್ಲಲ್ವ ಗಣೇಶನ್ನ. ಇವಾಗ ಬಿಟ್ಟರೆ ಮತ್ತು ನೆಕ್ಸ್ಟ್ ಮುಂದಿನ ವರ್ಷವೇ ಇದೆಲ್ಲ ಪ್ರೋಗ್ರಾಮು. ಸೊ ಚಿಕ್ಕವರಿಂದ ದೊಡ್ಡವ್ರಿಗೂ ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ. ಒಂಥರ ಗೌರಿ ಗಣೇಶ ಹಬ್ಬ, ಗಂಡು ಮಕ್ಕಳಿಗೆ ಎಸ್ಪೆಷಲಿ ಗಣೇಶನ ಹಬ್ಬ, ಹಾಗೆ ದೀಪಾವಳಿ ಹಬ್ಬ ಏನೋ ಒಂಥರ ಸಂಭ್ರಮ ಕೊಡುತ್ತಲ್ವ. ಸೀರಿಯಸ್ ನೋಡಿ ನಮ್ಮ ಋತುನು ಕೂಡ ಬಣ್ಣ ಬಂದವನೇ ಹೋದ, ಬಟ್ಟೆ ಕೂಡ ಚೇಂಜ್ ಮಾಡಲಿಲ್ಲ, ಬಂದವನೇ ಹೋದ. ಅವ್ನು ಅವತಾರ ನೋಡೋಕ್ಕಾಗ್ತಿಲ್ಲ. ಹಾಗೆ ಈಗ ಎಲ್ಲ ಕುಣ್ದೆಲ್ಲ ಆಯಿತು. ಇವಾಗೆಲ್ಲ ಗ್ರೂಪ್ ಫೋಟೋ ತೆಕ್ಕೊಳ್ತಾ ಇದ್ದಾರೆ ಒಂದೇ ಕಡೆ ನಿಂತ್ಕೊಂಡು. ಬಟ್ ಒಂಥರ ಮೆಮೊರಿ ಥರ ಇರಲಿ ಅಂತ ಜಸ್ಟ್ ತುಂಬ ದೊಡ್ಡದಾಗಿ ಇಟ್ಟಿದ್ದರು. ತುಂಬ ದೊಡ್ಡದು ಅನ್ನೋದಕ್ಕಿಂತನೂ ಚೆನ್ನಾಗಿತ್ತು, ವರ್ಷ ವರ್ಷಕ್ಕಿಂತನೂ ಡಿಫ್ರೆಂಟಾಗಿತ್ತು, ಚೆನ್ನಾಗಿತ್ತು. ಇವಾಗ ವಿಸರ್ಜನೆ ಮಾಡೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಗಣೇಶನ. ಒಂಥರ ಚೆನ್ನಾಗಿತ್ತು, ಯಾಕಂದರೆ ಡೈಲಿ ಮೈಕ್ ಸೆಟ್ ಹಾಕೋರು, ಮಕ್ಳುಗಳೆಲ್ಲ ಹೋಗಿ ಅಲ್ಲಿ ಕುಣಿಯೋರು. ಸೊ ಚೆನ್ನಾಗಿತ್ತು ಒಂಥರ, ಏನೋ ಒಂಥರ. ಗೈಸ್ ಇವಾಗ ನೋಡಿ ಋತು ಕೂಡ ಈ ಥರ ಅವತಾರ ಮಾಡ್ಕೊಂಡು ಬಂದಿದ್ದಾನೆ ಹೋಗಿ ಒಂದೇ ಒಂದು ನಿಮಿಷಕ್ಕೆ. ಗೈಸ್ ಈಗ ಅವರು ಕೂಡ ವಿಸರ್ಜನೆ ಮಾಡೋಕ್ಕೆ ಗಣೇಶನ ಕರ್ಕೊಂಡು ಹೋದರು. ನಾನು ಕೂಡ ಈಗ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ. ಕೊನೆವರೆಗೂ ವಾಚ್ ಮಾಡಿ. ನಿಮ್ಮೂರಲ್ಲಿ ಗಣೇಶ ಯಾವ ಥರ ಇದೆ ಅಂತ ನನಗೂ ಕೂಡ ಕಮೆಂಟಲ್ಲಿ ತಿಳಿಸಿ. Thank you, bye.